ಸೋನಲ್ ಹಾಗೂ ಡೈರೆಕ್ಟರ್ ತರುಣ್ ಸುಧೀರ್ ಕಳೆದ ಆಗಸ್ಟ್ ತಿಂಗಳಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಟ್ಟಿದ್ರು ಹನಿಮೂನ್ಗೆ ಮಾಲ್ಡೀವ್ಸ್ಗೆ ಸಹ ಹೋಗಿ ಬಂದಿದ್ರು ಇತ್ತೀಚೆಗೆ ಇವರಿಬ್ಬರು ದೀಪಾವಳಿ ಹಬ್ಬವನ್ನ ಅದ್ದೂರಿಯಾಗಿ ಸೆಲೆಬ್ರೇಟ್ ಮಾಡಿದ್ರು ಇದೀಗ ಕ್ರಿಸ್ಮಸ್ ಹಬ್ಬದ ಆಚರಣೆಗಾಗಿ ಇಬ್ಬರು ಕಾಯ್ತಿದ್ದಾರೆ ಅಷ್ಟೇ ಅಲ್ಲ ಕ್ರಿಸ್ಮಸ್ ಹಬ್ಬದ ದಿನದಂದೇ ದಂಪತಿಗಳಿಬ್ರು ಗುಡ್ ನ್ಯೂಸ್ ಹಂಚಿಕೊಳ್ಳಲು ತಯಾರಿ ನಡೆಸಿದ್ದಾರಂತೆ ಹಾಗಾದ್ರೆ ಸೋನಲ್ ತಾಯಿ ಆಗ್ತಾ ಇದ್ದಾರ ಏನಿದು ಗುಡ್ ನ್ಯೂಸ್ ಸಂಪೂರ್ಣವಾಗಿ ನೋಡೋಣ ಬನ್ನಿ ಅದಕ್ಕೂ ಮುನ್ನ ನೀವೇನ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೆಯೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ ಹೌದು ನಿರ್ದೇಶಕ ತರುಣ್ ಸುಧೀರ್ ಹಾಗೂ ನಟಿ ಸೋನಲ್ ಮದುವೆ ವಿಷಯದಿಂದ ಸಾಕಷ್ಟು ಸುದ್ದಿಯಲ್ಲಿದ್ದಾರೆ ಸೋನಲ್ ಅವರು ನಟಿಯಾಗಿ ಅಷ್ಟು ಹೆಸರು ಮಾಡದೇ ಇದ್ದರೂ ತರುಣ್ ಸುಧೀರ್ ಸ್ಟಾರ್ ನಿರ್ದೇಶಕನಾಗಿ ಮಿಂಚಿದ್ದಾರೆ ತರುಣ್ ಸುಧೀರ್ ಹಿಟ್ ಸಿನಿಮಾಗಳನ್ನ ನೀಡುವ ಮೂಲಕ ಸಾಕಷ್ಟು ನಟ ನಟಿಯರಿಗೆ ಬ್ರೇಕ್ ಕೊಟ್ಟಿದ್ದಾರೆ ನಿರ್ದೇಶಕರಾಗಿ ದೊಡ್ಡ ಹೆಸರು ಮಾಡಿರುವ ತರುಣ್ ಸುಧೀರ್ ಅವರು ದೊಡ್ಡ ನಿರ್ಧಾರವೊಂದನ್ನು ಕೈಗೊಂಡಿದ್ದಾರೆ ಹೌದು ತರುಣ್ ಅವರು ತಮ್ಮದೇ ಆದ ಪ್ರೊಡಕ್ಷನ್ ಹೌಸ್ ತೆರೆಯಲು ನಿರ್ಧಾರ ಮಾಡಿದ್ದು ಇದರಿಂದ ನಿರ್ಮಾಪಕರಾಗಿ ಕೂಡ ಕಾಲಿಡಲಿದ್ದಾರೆ ಇನ್ನು ಸೋನಲ್ ಕೂಡ ಒಂದೊಂದು ಗುಡ್ ನ್ಯೂಸ್ ಹಂಚಿಕೊಳ್ಳಲು ಹಂಚಿಕೊಳ್ಳಲು ಇದ್ದು ಇದೇ ಕ್ರಿಸ್ಮಸ್ ಹಬ್ಬಕ್ಕೆ ತಾಯಿಯಾಗುವ ಸುದ್ದಿ ಹಂಚಿಕೊಳ್ಳಲಿದ್ದಾರೆ ಅನ್ನುವ ವಿಷಯ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾ ಇದೆ ತರುಣ್ ಸುಧೀರ್ ಅವರ ನಿರ್ಧಾರದ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ತಿಳಿಸಿ